ಭಾರತ ದೊಡ್ಡ ನಿರ್ಧಾರ, Kashmir ಕ್ಕೆ ಶಾಶ್ವತ NSG ಪಡೆ, ಉಗ್ರ ಕಣಿವೆಯಲ್ಲಿ ಭಾರೀ ಸಂಚಲನ. ನಮಸ್ಕಾರ ಸ್ನೇಹಿತರೆ, N S G National Security Guards, Black Cat Commandos ಇವರ ಹೆಸರು ಕೇಳಿದರೆ ಸಾಕು ಎಂಥ ಉಗ್ರನೂ ಕೂಡ ಎದೆ ನಡುಗಬೇಕು. ಎಂಥ ದೊಡ್ಡ ಉಗ್ರನಾದರೂ ಕೂಡ, ಉಗ್ರ ಹುಲಿ ಅಂತ ಅವನು ಅನ್ಕೊಂಡಿದ್ರು ಕೂಡ ಈ ಕರಿ ಚಿರತೆಗಳನ್ನು, ಬ್ಲ್ಯಾಕ್ ಕ್ಯಾಟ್ಸನ್ನು ನೆನೆಸ್ಕೊಂಡ್ರೆ ಉಗ್ರ ಇಲಿ ಆಗಿಬಿಡ್ತಾನೆ. ಉಗ್ರಗಾಮಿಗಳನ್ನು ಹೊಸಕ್ಕೆ ಹಾಕೋಕೆ ಅಂತಲೇ ಇರೋ ಭಾರತದ ಸರ್ವಶಕ್ತ ಪಡೆ ಇದು. ಸ್ಪೆಷಲ್ ಕೇಸ್ಗಳಲ್ಲಿ ಮಾತ್ರ ಬಳಸಲಾಗುತ್ತೆ ಅಂತಹ ಭಯಾನಕ ಅಸ್ತ್ರ ಇದು ಭಾರತದ್ದು. ಇಂಥ N S G Black Cat Commandos ಅನ್ನ ಇದೀಗ ಗೃಹ ಇಲಾಖೆ, ಕೇಂದ್ರ ಗೃಹ ಇಲಾಖೆ Kashmir ಕಣಿವೆಯಲ್ಲಿ ಶಾಶ್ವತವಾಗಿ ಇರಿಸೋಕೆ ಮುಂದಾಗಿದೆ. ಖುದ್ದು N S A Ajit Doval ಅವರೇ ಈ ನಿರ್ಧಾರ ಕೈಗೊಂಡಿದ್ದಾರೆ. ಹಾಗಿದ್ರೆ ಈ NSG ಅಂದ್ರೆ ಯಾರು, ಹೇಗೆ ಕೆಲಸ ಮಾಡ್ತಾರೆ, ಭಾರತದ ಈ ನಡೆಯ ಹಿಂದಿನ ಮರ್ಮ ಏನು, ಸ್ಟ್ರಾಟಜಿಕ್ ಅಸೆಟ್ ಆಗಿರೋ NSG ಶಾಶ್ವತವಾಗಿ Kashmir ದಲ್ಲಿ ಯಾಕೆ ಇಡ್ಲಾಗ್ತಾ ಇದೆ, ಎಲ್ಲವನ್ನ ಈ ವರದಿಯಲ್ಲಿ ಅರ್ಥ ಮಾಡ್ಕೊಳ್ತಾ ಹೋಗೋಣ. ಉಗ್ರರ ವಿರುದ್ಧ ಭಾರತದ ಅತಿ ದೊಡ್ಡ ಪ್ರಹಾರವನ್ನ ತಿಳ್ಕೊಳ್ತಾ ಹೋಗೋಣ. ಕಡೆ ತನಕ ಮಿಸ್ ಮಾಡದೆ ನೋಡಿ ಸ್ನೇಹಿತರೆ. NSG ಅಂದ್ರೆ National Security Guards, ಭಾರತದ ಪರಮೋಚ್ಚ ಉಗ್ರ ನಿಗ್ರಹ ಕಮಾಂಡೋ ಪಡೆ ಇದು. ಕಪ್ಪು ವಸ್ತ್ರಧಾರಿಗಳಾದ ಇವರ ಬೆಕ್ಕಿನಂತಹ ಚುರುಕುತನ ನೋಡಿ ಇವ್ರನ್ನ Black Cats ಅಂತ ಕೂಡ ಕರೀತಾರೆ. ಈ ಪಡೆಯ ಬಗ್ಗೆ ನಾವು ಒಂದೇ ಸಾಲಲ್ಲಿ ಹೇಳಬೇಕು ಅಂದ್ರೆ ಇವರ ಮೋಟೋ ನೋಡಿ, ಸರ್ವತ್ರ ಸರ್ವೋತ್ತಮ ಸುರಕ್ಷಾ ಅಂತ ಇವರ ಧ್ಯೇಯ ವಾಕ್ಯ. ಅಂದ್ರೆ ದೇಶದ ಯಾವುದೇ ಜಾಗದಲ್ಲಿ ಯಾವುದೇ ಟೈಮ್ನಲ್ಲಿ ಏನೇ ಆದರೂ ನಾವು ಬಂದು ಸುಭದ್ರವಾದ ರಕ್ಷಣೆಯನ್ನು ಕೊಡ್ತೀವಿ ನಿಮಗೆ ಅಂತ. ಹಾಗಿದ್ರೆ ಬನ್ನಿ, ಈ ಪಡೆಯ ಹುಟ್ಟು ಹೇಗಾಯಿತು, ಇವರು ಮಾಡಿರೋ ಕಾರ್ಯಾಚರಣೆಗಳು ಏನೇನು, ಇವರ ತರಬೇತಿ ಹೇಗಿರುತ್ತೆ, ಈ ರಣರೋಚಕ ವಿಚಾರಗಳನ್ನು ಒನ್ ಬೈ ಒನ್ ನೋಡ್ತಾ ಹೋಗೋಣ. NSG ಹುಟ್ಟು ಹೇಗೆ? ಸ್ನೇಹಿತರೆ, NSG ಸ್ಥಾಪನೆಯಾಗಿದ್ದು ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ. ಭಾರತದ ಇತಿಹಾಸದಲ್ಲೇ ರಣರೋಚಕ ಕಾರ್ಯಾಚರಣೆ ಆಪರೇಷನ್ ಬ್ಲೂ ಸ್ಟಾರ್ ನಡೆದ ವರ್ಷದಲ್ಲಿ ಪಂಜಾಬ್ನಲ್ಲಿ ನೂರಾರು ಹಿಂದೂಗಳನ್ನ ಹತ್ಯೆ ಮಾಡಿದ್ದ ಖಲಿಸ್ತಾನಿ ಉಗ್ರ ಬಿಂದ್ರನ್ವಾಲೆ ಪವಿತ್ರ ಸ್ವರ್ಣ ಮಂದಿರದಲ್ಲಿ ಅಡಗಿ ಕೂತಾಗ ಆಪರೇಷನ್ ಬ್ಲೂ ಸ್ಟಾರ್ ನಡೆದಿತ್ತು. ಭಾರತೀಯ ಸೇನೆಯ ಯೋಧರು ಮಂದಿರದ ಒಳನುಗ್ಗಿ ಬಿಂದ್ರನ್ವಾಲೆಯನ್ನ ಹೊಡೆದು ಹಾಕಿದ್ರು. ಆಪರೇಷನ್ ಸಕ್ಸಸ್ಫುಲ್ ಆಯಿತು. ಆದರೆ ಯುದ್ಧ ಭೂಮಿಯಲ್ಲಿ ಕಾದಾಡಿ ಅನುಭವ ಇದ್ದ ಸೇನೆ ಕಟ್ಟಡದಲ್ಲಿ, ಅದರಲ್ಲೂ ಮಂದಿರದಂತಹ ಸೂಕ್ಷ್ಮ ಜಾಗದಲ್ಲಿ ಭಾರೀ ಶಸ್ತ್ರಾಸ್ತ್ರಗಳನ್ನು ಹಿಡಿದು ಬಡಿದಾಡಿದ ಪರಿಣಾಮ ದೊಡ್ಡ ಪ್ರಮಾಣದ ಡ್ಯಾಮೇಜಸ್ ಆಯಿತು, ಸಾವು ನೋವಾಯಿತು. ಖಲಿಸ್ತಾನಿ ಉಗ್ರರು ಸಿಖ್ ಯಾತ್ರಾರ್ಥಿಗಳನ್ನ ಮಾನವ ಗುರಾಣಿಗಳಾಗಿ ಬಳಸಿದ್ದು ಕೂಡ ಇದಕ್ಕೆ ಕಾರಣ ಆಗಿತ್ತು. ಒಂದು ಅಂದಾಜಿನ ಪ್ರಕಾರ ಈ ದಾಳಿಯಲ್ಲಿ ಸುಮಾರು ಇನ್ನೂರಕ್ಕೂ ಅಧಿಕ ಸಾಮಾನ್ಯ ಜನ, ನೂರಕ್ಕೂ ಅಧಿಕ ಸೈನಿಕರು ಪ್ರಾಣ ಕಳ್ಕೊಂಡ್ರು. ಭಾರತದ ಸೇನೆಗೆ ದೊಡ್ಡ ಕೊಲ್ಯಾಟ್ರಲ್ ಡ್ಯಾಮೇಜ್ ಆಗಿತ್ತು. ಹೀಗಾಗಿ ಸರ್ಕಾರ ಒಂದು ನಿರ್ಧಾರಕ್ಕೆ ಬಂತು. ಶತ್ರುಗಳಿಂದ ಪದೇ ಪದೇ ಈ ರೀತಿ ಉಗ್ರ ದಾಳಿಗಳನ್ನು ಫೇಸ್ ಮಾಡ್ತಿರುವಾಗ ಭಾರತಕ್ಕೆ ನಿರ್ದಿಷ್ಟವಾಗಿ ಉಗ್ರರನ್ನ ಒಳಗೆ ನುಗ್ಗಿ ಹೊಡೆದು ಬರುವಂತ ವಿಶೇಷ ಹಾಗೂ ಸದೃಢ ಸೈನಿಕ ಕಮಾಂಡೋ ಪಡೆ ಬೇಕು ಅಂತ.
ಕಟ್ಟಡ ಸೇರಿದ ಹಾಗೆ ಸಣ್ಣ ಇಕ್ಕೆಲ ಜಾಗದಲ್ಲೂ ಕೂಡ ಇದು ಕಾದಾಡುವ ನೈಪುಣ್ಯತೆಯನ್ನು ಹೊಂದಿರಬೇಕು ಅಂತ ಡಿಸೈಡ್ ಮಾಡಲಾಯಿತು. ಆಗ ಸೃಷ್ಟಿಯಾಗಿದ್ದ NSG. ಜರ್ಮನಿಯ ಘಾತಕ special force unit G S G nine ಹಾಗೂ ಬ್ರಿಟನ್ನ S A S special air service ಮಾದರಿಯಲ್ಲಿ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಎನ್ ಎಸ್ ಜಿಯನ್ನು ಸ್ಥಾಪಿಸಲಾಯಿತು. ಸೇನೆ, ಪ್ಯಾರಾಮಿಲಿಟರಿ ಹಾಗೂ ರಾಜ್ಯ ಪೊಲೀಸ್ ಪಡೆಗಳಲ್ಲಿರೋ ಟಾಪ್ ಸೇನಾನಿಗಳನ್ನ ಎನ್ ಎಸ್ ಜಿಗೆ ಸೇರಿಸಿಕೊಳ್ಳೋಕೆ ಶುರು ಮಾಡಿದ್ರು. ಈ ಶಕ್ತಿಶಾಲಿ ಪಡೆ ಹುಟ್ಟಿದಾಗಿನಿಂದ ಇಲ್ಲಿ ತನಕ ತನ್ನ ಭಯಾನಕ ಕಾರ್ಯಾಚರಣೆಯಿಂದಲೇ ಜಗತ್ತಲ್ಲಿ ದೊಡ್ಡ ಮಟ್ಟದಲ್ಲಿ ಸುದ್ದಿ ಮಾಡ್ತಾ ಇದೆ. ಎಂಥ ಕೆಲಸ ಕೊಟ್ಟರೂ ಯಶಸ್ವಿಯಾಗಿ ಮುಗಿಸಿ ಬಂದ ಶ್ರೇಯಸ್ಸು ಈ ಪಡೆಗಿದೆ. ತನ್ನ ಡೆಡ್ಲಿ ಆಪರೇಷನ್ಸ್ ಇಂದಾಗಿನೇ ಇವತ್ತು ಅಮೆರಿಕದಂತಹ ಶಕ್ತಿಶಾಲಿ ರಾಷ್ಟ್ರಗಳ ಕಮಾಂಡೋ ಪಡೆಗಳಷ್ಟೇ ತಾಕತ್ತನ್ನ ಈ NSG ಕಮಾಂಡೋಗಳು ಕೂಡ ಪಡ್ಕೊಂಡಿದ್ದಾರೆ. ಇದಕ್ಕೆ ಕಾರಣ ಈ ಪಡೆ ಮಾಡಿರೋ ಕಾರ್ಯಾಚರಣೆಗಳ ಪಟ್ಟಿ. ಅದನ್ನು ನೋಡಿದ್ರೆ ದಿಗ್ಭ್ರಮೆಯಾಗುತ್ತೆ ನಿಮಗೆ. ಖಲಿಸ್ತಾನಿ ಉಗ್ರರ ಹುಟ್ಟಡಗಿಸಿದ್ದ ಕರಿಚಿರತೆಗಳು. ಆಪರೇಷನ್ ಬ್ಲ್ಯಾಕ್ ಥಂಡರ್ನಲ್ಲಿ ಈ ಪಡೆ ತೋರಿದ ಸಾಹಸ ನಿಜಕ್ಕೂ ಮೈ ರೋಮಾಂಚನಗೊಳಿಸುತ್ತೆ. ಎಂಬತ್ನಾಲ್ಕರಲ್ಲಿ ಬಿಂದ್ರನ್ವಾಲೆ ಹತ್ಯೆಯಾದರೂ ಕೂಡ ಆತನ ಮರಿಗಳು ಪಂಜಾಬ್ನಲ್ಲಿ ಖಲಿಸ್ತಾನಿ ಅರಚಾಟವನ್ನ ಮುಂದುವರಿಸಿಕೊಂಡೇ ಹೋಗಿದ್ರು. ಎಂಬತ್ತಾರರಲ್ಲಿ ಮತ್ತೆ ಸ್ವರ್ಣ ಮಂದಿರದಲ್ಲಿ ಅವಿತಿಟ್ಟುಕೊಂಡು ತಮ್ಮ ಹಾರಾಟ ಶುರು ಮಾಡಿದ್ರು. ಆಗ ಮೊದಲ ಬಾರಿಗೆ NSG ಕಣಕ್ಕಿಳಿದಿತ್ತು. ಮುನ್ನೂರು ಕಮಾಂಡೋಗಳ ಪಡೆ ಮತ್ತೆ ಸ್ವರ್ಣ ಮಂದಿರ ಹೊಕ್ಕು ಆಪರೇಷನ್ ನಡೆಸಿತ್ತು. ಒಂದೇ ಒಂದು ಸಾವು ನೋವು ಇಲ್ಲದೆ ಕೇವಲ ಎಂಟು ಗಂಟೆಗಳಲ್ಲಿ ಮುನ್ನೂರು ಸಿಖ್ ಉಗ್ರಗಾಮಿಗಳನ್ನ ಹಿಡಿದು ಹೊರತಂದಿತ್ತು. ಆಪರೇಷನ್ ಬ್ಲೂ ಸ್ಟಾರ್ನ ತಪ್ಪುಗಳು ಇಲ್ಲಾಗಿರಲಿಲ್ಲ. NSG ಸ್ಥಾಪಿಸಿದ ಉದ್ದೇಶ ಫಲ ಕೊಟ್ಟಿತ್ತು. ಇಷ್ಟಾದರೂ ಖಲಿಸ್ತಾನಿಗಳು ಪಾಠ ಕಲ್ತಿರಲಿಲ್ಲ. ಎರಡು ವರ್ಷದಲ್ಲಿ ಅಂದರೆ ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಮತ್ತೆ ಸ್ವರ್ಣ ಮಂದಿರ ಹೊಕ್ಕು ಕುಳಿತಿದ್ರು. ಆಗ ಮತ್ತೆ ಕೇಂದ್ರ ಸರ್ಕಾರ ಎನ್ ಎಸ್ ಜಿಯನ್ನು ಕಣಕ್ಕಿಳಿಸಿತು. ಬರೋಬ್ಬರಿ ಒಂದು ಸಾವಿರ NSG ಕಮಾಂಡೋಗಳ ಬಲಾಢ್ಯ ಪಡೆ ಸರ್ವಸನ್ನದ್ಧವಾಗಿ ದಾಳಿ ಮಾಡಿತ್ತು. ಎನ್ ಎಸ್ ಜಿಯ ಅಟ್ಯಾಕಿಂಗ್ ಗುಂಪಾಗಿರೋ ಎಸ್ ಎ ಜಿ ಮಂದಿರದ ಒಳನುಗ್ಗಿದ್ರೆ ಸ್ನೈಪರ್ ಪಡೆ ದೂರದಲ್ಲೇ ಮುನ್ನೂರು ಅಡಿ ಎತ್ತರದ ವಾಟರ್ ಟ್ಯಾಂಕ್ ಮೇಲೆ ಕೂತು ಖಲಿಸ್ತಾನಿ ಉಗ್ರಗಾಮಿಗಳನ್ನ ಹೆಕ್ಕಿ ಹೆಕ್ಕಿ ಹೊಡಿತು. ನಲವತ್ತೊಂದು ಉಗ್ರರು ಬಲಿಯಾಗಿದ್ರು. ಇನ್ನೂರು ಜನರನ್ನ ಅರೆಸ್ಟ್ ಮಾಡಲಾಗಿತ್ತು. ಖಲಿಸ್ತಾನಿ ಚಳುವಳಿಗೆ ಈ ಆಪರೇಷನ್ ದೊಡ್ಡ ಹೊಡೆತ ಕೊಡ್ತು ಅಂತ ಇವತ್ತಿಗೂ ಪರಿಗಣಿಸಲಾಗುತ್ತೆ. ಥಾಯ್ ವಿಮಾನ ರಕ್ಷಣೆ. ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಬರ್ಮಾ ಅಂದ್ರೆ ಮ್ಯಾನ್ಮಾರ್ನಲ್ಲಿ ಮಿಲಿಟರಿ ರೂಲ್ ಹೇರಲಾಗಿತ್ತು. ಹೀಗಾಗಿ ಬರ್ಮಾದ ವಿದ್ಯಾರ್ಥಿ ಸಂಘಟನೆಯೊಂದು ಕೋಲ್ಕತ್ತಾದಲ್ಲಿ ಥಾಯ್ಲ್ಯಾಂಡ್ ವಿಮಾನವೊಂದನ್ನು ಹೈಜಾಕ್ ಮಾಡಿತು. ಆಗ NSG ಕಮಾಂಡೋಗಳು ಆಪರೇಷನ್ಗಿಳಿದು ಇನ್ನೂರು ಪ್ರಯಾಣಿಕರನ್ನ ಕಂಪ್ಲೀಟ್ ಆಗಿ ಸೇಫ್ ಆಗಿ ಕರ್ಕೊಂಡ್ಬಂದ್ರು. ಆಪರೇಷನ್ ಅಶ್ವಮೇಧ. ಅದೇ ರೀತಿ ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ಪಾಕ್ ಉಗ್ರರು ಶ್ರೀನಗರದಿಂದ ದಿಲ್ಲಿಗೆ ಹೋಗ್ತಾ ಇದ್ದ ವಿಮಾನವನ್ನ ಹೈಜಾಕ್ ಮಾಡಿದ್ರು. ವಿಮಾನವನ್ನ ಅಫ್ಘಾನಿಸ್ತಾನಕ್ಕೆ ತಗೊಂಡು ಹೋಗಿ ಅಂತ ಬೇಡಿಕೆ ಇಟ್ಟಿದ್ರು. ನೂರ ಮೂವತ್ತೈದು ಪ್ರಯಾಣಿಕರ ಜೀವ ಅಪಾಯದಲ್ಲಿತ್ತು. ಆದರೆ ಅಮೃತ್ಸರ್ನಲ್ಲಿ ವಿಮಾನ ರೀಫ್ಯೂಲಿಂಗ್ಗೆ ಅಂತ ಇಳಿಸಿದಾಗ NSG ಮಿಂಚಿನ ಕಾರ್ಯಾಚರಣೆ ಮಾಡಿತು. ವಿಮಾನ ನುಗ್ಗಿದ NSG ಕಮಾಂಡೋಗಳು ಐದೇ ನಿಮಿಷಗಳಲ್ಲಿ ಮೊಹಮ್ಮದ್ ಯೂಸುಫ್ ಅನ್ನೋ ಉಗ್ರನನ್ನ ಹೊಡೆದು ಹಾಕಿದ್ರು. ಒಬ್ಬೇ ಒಬ್ಬ ಪ್ರಯಾಣಿಕನಿಗೂ ಸಣ್ಣ ಗಾಯ ಕೂಡ ಆಗಿರಲಿಲ್ಲ. ಆಪರೇಷನ್ ಥಂಡರ್ಬೋಲ್ಟ್. ಇನ್ನು ಎರಡ್ ಸಾವಿರದ ಎರಡರಲ್ಲಿ ಗುಜರಾತ್ನ ಅಕ್ಷರ್ಧಾಮ್ ಮಂದಿರದ ಮೇಲೆ ಭಾರಿ ಉಗ್ರ ದಾಳಿಯಾಗಿತ್ತು. ಪಾಕ್ ಮೂಲದ ಇಬ್ಬರು ಉಗ್ರರು ಮಂದಿರದಲ್ಲಿದ್ದ ಮೂವತ್ತಕ್ಕೂ ಅಧಿಕ ಜನರನ್ನ ಹತ್ಯೆ ಮಾಡಿದ್ರು. ಈ ಘಟನೆ ವೇಳೆ NSG ನಿಯೋಜಿಸುವುದು ತಡವಾಗಿತ್ತು. ಅಲ್ಲೇ ಟ್ರಾಫಿಕ್ನಿಂದ ಕಮಾಂಡೋಗಳು ಮಂದಿರ ತಲುಪೋದು ಲೇಟ್ ಆಗಿತ್ತು. ಹೀಗಿದ್ರೂ ಕೂಡ ಕೊನೆಗೆ ಇಬ್ಬರು ಉಗ್ರಗಾಮಿಗಳನ್ನ ಹೊಸಕಿ ಹಾಕೋಕೆ NSG ಯಶಸ್ವಿಯಾಗಿತ್ತು.
ಎರಡು ಸಾವಿರದ ಎಂಟರ ಮುಂಬೈ ದಾಳಿಯಲ್ಲಿ NSG ಕಾರ್ಯಾಚರಣೆಯನ್ನು ನೀವೆಲ್ಲ ನೋಡೇ ಇದ್ದೀರಾ. ಈ ದಿಟ್ಟ ಸಾಹಸದಲ್ಲಿ ಕನ್ನಡಿಗ ಮೇಜರ್ ಸಂದೀಪ್ ಉನ್ನಿಕೃಷ್ಣನ್ ಅವರು ವೀರ ಮರಣ ಹೊಂದಿದ್ರು. ಹೀಗೆ ಸಾಲು ಸಾಲು ಉಗ್ರ ಕಾರ್ಯಾಚರಣೆಯಲ್ಲಿ NSG ಪಾರಮ್ಯ ಮೆರೆದಿದೆ. ಜಗತ್ತಿನ ಬಲಿಷ್ಠ ಉಗ್ರ ನಿಗ್ರಹ ಗುಂಪುಗಳಲ್ಲಿ ಒಂದು ಅಂತ ಗುರುತಿಸಿಕೊಂಡಿದೆ. ಇಂಥ ಎನ್ ಎಸ್ ಜಿಯನ್ನೀಗ ಕೇಂದ್ರ ಸರ್ಕಾರ Kashmir ದಲ್ಲಿ ಶಾಶ್ವತವಾಗಿ ನಿಯೋಜನೆ ಮಾಡಿದೆ. Kashmir ಕ್ಕೆ N S G Ajit Doval ದೊಡ್ಡ ಹೆಜ್ಜೆ. ಸ್ನೇಹಿತರೆ, ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಕೇಂದ್ರ ಗೃಹ ಮಂತ್ರಿಯಾಗಿದ್ದ ಮುಫ್ತಿ ಮಹಮ್ಮದ್ ಸಯೀದ್ ಅವರ ಮಗಳು ರುಬಯ್ಯ ಅವರನ್ನ ಉಗ್ರಗಾಮಿಗಳು ಅಪಹರಣ ಮಾಡಿದ್ರು. ಆಗ ಮೊದಲ ಬಾರಿಗೆ NSG Kashmir ದಲ್ಲಿ ಪ್ರಯೋಗ ಆಗಿತ್ತು. ಎನ್ ಎಸ್ ಜಿನ ಆಪರೇಷನ್ ನಡೆಸ್ತಾ ಇತ್ತು. ಆದರೆ ಅಷ್ಟರಲ್ಲೇ ಐವರು ಉಗ್ರರನ್ನ ಬಿಡೋ ಮೂಲಕ ರುಬಯ್ಯ ಅವರನ್ನ ರಕ್ಷಣೆ ಮಾಡಲಾಗಿತ್ತು. ಅಲ್ಲಿಂದ ತೊಂಬತ್ಮೂರರವರೆಗೆ NSG Kashmir ದಲ್ಲೇ ಇತ್ತು. ಆದರೆ ನಂತರ ವಾಪಸ್ ಕರೆಸಿಕೊಳ್ಳಲಾಯಿತು. ಈಗ ಮತ್ತೆ ಕಣಿವೆಗೆ ಬ್ಲ್ಯಾಕ್ ಕಮಾಂಡೋಸ್ ಅನ್ನ ಕಳಿಸಲಾಗ್ತಾ ಇದೆ. ಖುದ್ದು ರಾಷ್ಟ್ರೀಯ ಭದ್ರತಾ ಸಲಹೆಗಾರ Ajit Doval ಅವರ ಸೂಚನೆಯಂತೆ ಗೃಹ ಇಲಾಖೆ ಈ ನಿರ್ಧಾರ ಕೈಗೊಂಡಿದೆ. ಹಾಗೆ ನೋಡಿದ್ರೆ ಆರು ತಿಂಗಳ ಹಿಂದೆನೆ ನೂರು ಕಮಾಂಡೋಗಳನ್ನ ಕಳಿಸಲಾಗಿತ್ತು. ಆದರೆ ಅವರೆಲ್ಲ ಎಸ್ ಎ ಜಿನ ಆಲ್ ಆರ್ಮಿ ಯೂನಿಟ್ ಕಮಾಂಡೋಗಳು. ಅಂದರೆ ಎನ್ ಎಸ್ ಜಿಯಲ್ಲಿ ಮುಖ್ಯವಾಗಿ ಎರಡು S A G special action ಗುಂಪುಗಳು ಹಾಗೂ ಮೂರು ಎಸ್ ಆರ್ ಸ್ಪೆಷಲ್ ರೇಂಜ್ ಗುಂಪುಗಳಿವೆ. ಈ ಐದು ಗುಂಪುಗಳು ಕೂಡ ದಿಲ್ಲಿಯ ಮನೇಸರ್ನಲ್ಲಿರೋ NSG ಹೆಡ್ ಕ್ವಾರ್ಟರ್ನಲ್ಲಿರ್ತವೆ. ಆರು ತಿಂಗಳ ಹಿಂದೆ ಈ ಎಸ್ ಎ ಜಿ ಗುಂಪಿನಲ್ಲಿರೋ ನೂರು ಕಮಾಂಡೋಗಳನ್ನು Kashmir ಕ್ಕೆ ನಿಯೋಜನೆ ಮಾಡಲಾಗಿತ್ತು. ಆದರೆ ಈಗ NSG ಕೇಂದ್ರ ಸ್ಥಾನದಲ್ಲಿರೋ ಐದು ಕಮಾಂಡೋ ಪಡೆಗಳನ್ನು ಕಳಿಸಲಾಗ್ತಾ ಇದೆ. ಎರಡು ಸಾವಿರದ ಎಂಟರಲ್ಲಿ ಮುಂಬೈ ದಾಳಿ ನಡೆದಾಗ NSG ಕಮಾಂಡೋಗಳು ಮನೇಸರ್ನಲ್ಲಿ ಇದ್ದಿದ್ದರಿಂದ ಡಿಪ್ಲಾಯ್ ಮಾಡೋದು ಲೇಟ್ ಆಗಿತ್ತು. ಹೀಗಾಗಿ ಮುಂಬೈ, ಚೆನ್ನೈ, ಹೈದರಾಬಾದ್, ಕೋಲ್ಕತ್ತಾ, ಗಾಂಧಿನಗರ ಹೀಗೆ ರಾಷ್ಟ್ರದ ಐದು ಭಾಗಗಳಲ್ಲಿ ಎನ್ ಎಸ್ ಜಿಯ ಸ್ಪೆಷಲ್ ಕಾಂಪೋಸಿಟ್ ಗ್ರೂಪ್ ಅನ್ನೋ ಹಬ್ಗಳನ್ನು ಸ್ಥಾಪನೆ ಮಾಡಲಾಗಿದೆ. ಈಗ ಅಂದರೆ ದೇಶದ ಯಾವುದೇ ಮೂಲೆಯಲ್ಲಿ ದಾಳಿಯಾದರೂ ಕೆಲವೇ ನಿಮಿಷಗಳಲ್ಲಿ ತಲುಪೋ ರೀತಿ ಇರಬೇಕು NSG, ಆ ರೀತಿ ಮಾಡಲಾಗಿದೆ. ಪ್ರತಿ ಎಸ್ ಸಿ ಜಿಲೂ ಇನ್ನೂರು ಕಮಾಂಡೋಗಳಿರ್ತಾರೆ. ಈಗ ಈ ಐದು ಹಬ್ಗಳಿಂದ ನೂರ್ನೂರು ಕಮಾಂಡೋಗಳನ್ನು ಸರದಿಯಲ್ಲಿ Kashmir ಕ್ಕೆ ನಿಯೋಜನೆ ಮಾಡೋಕೆ ಸರ್ಕಾರ ಮುಂದಾಗಿದೆ. ಹಾಗೆ ನೋಡಿದ್ರೆ ಎನ್ ಎಸ್ ಜಿಯನ್ನ ತುರ್ತು ಸಂದರ್ಭಗಳಲ್ಲಿ ಮಾತ್ರ ಬಳಸಬೇಕು. ದೇಶ ಇವ್ರನ್ನ ಅತ್ಯಂತ ಮುಖ್ಯವಾಗಿರೋ ಆಸ್ತಿಯಂತೆ ಟ್ರೀಟ್ ಮಾಡುತ್ತೆ, ಬ್ರಹ್ಮಾಸ್ತ್ರದಂತೆ ದೇಶ ಟ್ರೀಟ್ ಮಾಡುತ್ತೆ. ಅಂಥದ್ರಲ್ಲಿ ದಿಢೀರಂತ ಯಾವಾಗಲೂ ಹೊಡೆದಾಟ ನಡೀತಾನೆ ಇರೋ Kashmir ದಲ್ಲಿ ಇವಾಗ ಸಡನ್ ಆಗಿ ಯಾಕೆ ಕಳಿಸ್ತಾ ಇದ್ದಾರೆ ಅಂದರೆ, ಇದು ಅರ್ಥ ಆಗಬೇಕು ಅಂದರೆ ನಾವು NSG ಹೇಗೆ ಕೆಲಸ ಮಾಡುತ್ತೆ, ಅವ್ರನ್ನ ಹೇಗೆ ಟ್ರೈನ್ ಮಾಡಿರ್ತಾರೆ, Kashmir ದಲ್ಲಿ ಇವರು ಯಾವ ರೀತಿ ಬದಲಾವಣೆಗೆ ಕಾರಣ ಆಗಬಹುದು ಅಂತ ಅರ್ಥ ಮಾಡ್ಕೋಬೇಕು. NSG ಹೇಗೆ ಕೆಲಸ ಮಾಡುತ್ತೆ ಸ್ನೇಹಿತರೆ, NSG ಈಗ ಆಲ್ರೆಡಿ ಹೇಳಿದ ಹಾಗೆ ಸ್ಥಾಪನೆ ಆಗಿರುವುದೇ ಉಗ್ರ ನಿಗ್ರಹಕ್ಕಾಗಿ. ಇವರು ಕಟ್ಟಡಗಳಲ್ಲಿ ಜನವಸತಿ ಇರುವಂಥ ಜಾಗದಲ್ಲಿ ಯುದ್ಧ ಮಾಡೋದನ್ನ ಕರಗತ ಮಾಡ್ಕೊಂಡಿರ್ತಾರೆ. ಮನೆ ಮನೆಗೆ ನುಗ್ಗಿ ನಿಧಾನಕ್ಕೆ ಸದ್ದೆ ಆಗದಂತೆ ಒಳಗೆ ಹೋಗಿ ನೀಟಾಗಿ ಆಪರೇಷನ್ ಅನ್ನ ಕ್ಲಿನಿಕಲ್ ಆಗಿ ಮುಗಿಸಿ ಬರೋ ತಾಕತ್ತನ್ನ ಹೊಂದಿದ್ದಾರೆ. ಅಂದ್ರೆ ಉಗ್ರರು ಮನೇಲಿ ಅಡಗಿದ್ದಾರೆ, ಒತ್ತೆಯಾಳುಗಳನ್ನ ಇಟ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ಮನೆಯೊಳಗೆ ನುಗ್ಗಿ ಉಗ್ರರನ್ನ ಹೊಡೆದು ಒತ್ತೆಯಾಳುಗಳನ್ನ ಬಿಡಿಸ್ಕೊಂಡು ಬರಬೇಕು. ಆ ರೀತಿ ಆಪರೇಷನ್ಸ್ ಅಲ್ಲಿ ಎಕ್ಸ್ಪರ್ಟ್ ಇದ್ದಾರೆ. ಹ್ಯಾಂಡ್ ಟು ಹ್ಯಾಂಡ್ ಕಾಂಬ್ಯಾಟ್ ಮಾಡ್ತಾರೆ. ಅಂದ್ರೆ ಯಾವುದೇ ಶಸ್ತ್ರಾಸ್ತ್ರ ಇಲ್ಲದೆ ಬರೀ ಕೈಕಾಲಿನಲ್ಲೇ ಹೊಡೆದು ಹಾಕೋ ಸಾಮರ್ಥ್ಯ ಅವರಿಗಿರುತ್ತೆ. ಜೂಡೋ ಹಾಗೂ ಮಿಕ್ಸ್ಡ್ ಮಾರ್ಷಲ್ ಆರ್ಟ್ಸ್ ನಂತಹ ಯುದ್ಧ ಕಲೆಗಳನ್ನ ಸಿದ್ಧಿಸ್ಕೊಂಡಿರ್ತಾರೆ. ಟ್ಯಾಕ್ಟಿಕಲ್ ಎಂಟ್ರಿ ಟೆಕ್ನಿಕ್ಗಳನ್ನ ಕಲ್ತ್ಕೊಂಡಿದ್ದಾರೆ. ಅಂದ್ರೆ ಸಂಪೂರ್ಣವಾಗಿ ಎಂಟ್ರಿನೇ ಇಲ್ಲದಂತ ಜಾಗಗಳಲ್ಲಿ ಸಣ್ಣ ಸಣ್ಣ ಟ್ಯಾಕ್ಟಿಕಲ್ ಸ್ಫೋಟಕಗಳನ್ನ ಇಟ್ಟು ಎಂಟ್ರಿ ಪಾಯಿಂಟ್ಗಳನ್ನ ಸೃಷ್ಟಿ ಮಾಡಿ ಅದರೊಳಗೆ ನುಸುಳುಕೊಂಡು ಹೋಗ್ತಾರೆ.
ಇದಕ್ಕೆ ಡೈನಾಮಿಕ್ ಬ್ರೀಚಿಂಗ್ ಅಂತಾರೆ. ಇಂಥ ಟೆಕ್ನಿಕ್ ಇವರಿಗೆ ಕರಗತವಾಗಿದೆ. ಅಲ್ಲದೆ ಕ್ಲೋಸ್ ಕಾಂಬ್ಯಾಟಿಂಗ್ ಅಂದರೆ ಶತ್ರುವಿನ ಎದುರು ನಿಂತು ಕಡಿಮೆ ಮೂವ್ಮೆಂಟ್ನಲ್ಲೇ ಅವ್ರನ್ನ ಮಟ್ಟ ಹಾಕೋದು ಇವ್ರಿಗೆ ಗೊತ್ತಿರುತ್ತೆ. ರೂಮ್ ಕ್ಲಿಯರಿಂಗ್ ಅಂದರೆ ಸಿಸ್ಟಮ್ಯಾಟಿಕ್ ಆಗಿ ಒಳನುಗ್ಗಿ ಮಿಲಿ ಸೆಕೆಂಡ್ಗಳಲ್ಲಿ ಒಂದೊಂದೇ ಕೋಣೆಯನ್ನು ಕ್ಲಿಯರ್ ಮಾಡ್ತಾ ಶತ್ರುವನ್ನ ಮಟ್ಟ ಹಾಕ್ತಾ ಹೋಗೋದು, ಶತ್ರು ಬಚ್ಚಿಟ್ಟುಕೊಳ್ಳೋಕೆ ಯಾವುದೇ ಜಾಗ ಉಳಿಸದೆ ಒಂದೊಂದೇ ರೂಮನ್ನು ಕ್ಲಿಯರ್ ಮಾಡ್ಕೊಂಡು ಹೋಗೋದು ಕಲ್ತಿದ್ದಾರೆ. ಏನು ಫ್ಲ್ಯಾಶ್ ಬ್ಯಾಂಗ್ನಂತಹ ಚಿಕ್ಕ ಚಿಕ್ಕ ಸ್ಫೋಟಕಗಳನ್ನು ಬಳಸೋದ್ರಲ್ಲಿ ಎಕ್ಸ್ಪರ್ಟ್ಸ್ ಇದ್ದಾರೆ. ಈ ಸ್ಫೋಟಕ ಉಂಟು ಮಾಡೋ ಹೊಗೆ ಹಾಗೂ ಬೆಳಕಿನಿಂದ ಶತ್ರುಗಳು ವಿಚಲಿತರಾಗ್ತಾರೆ. ಆ ಸ್ಪ್ಲಿಟ್ ಸೆಕೆಂಡ್ನ ಅಡ್ವಾಂಟೇಜನ್ನು ಮಿಂಚಿನಂತೆ ಬಳಸ್ಕೊಳ್ಳೋದು ಈ ಬ್ಲ್ಯಾಕ್ ಕ್ಯಾಟ್ ಕಮಾಂಡೋಸ್ಗೆ ಅತ್ಯಂತ ಈಸಿ. ಹಂಗೆ ಟ್ರೈನ್ ಆಗಿರ್ತಾರೆ. ಅಲ್ಲದೆ ತೀರಾ ವಿಧ್ವಂಸಕಾರಿಯಾದ ಸ್ಫೋಟಕಗಳನ್ನು ಬಳಸದೆ ಹೆಚ್ಚು ಕಟ್ಟಡಗಳಿಗೆ, ಮುಖ್ಯವಾಗಿ ಜನರಿಗೆ ಹಾನಿಯಾಗದಂತೆ ದಾಳಿ ಮಾಡೋ ತಾಕತ್ತು ಇವರಿಗಿರುತ್ತೆ. ಹಾಗೆ parachute jumping, static line jumps ಅಂದರೆ ವಿಮಾನಗಳಿಂದ ಸರದಿಯಲ್ಲಿ ಹಾರಿ ಸಂಘರ್ಷಿತ ಜಾಗವನ್ನ ತಲುಪೋದು, ಹೆಲಿಕಾಪ್ಟರ್ನಿಂದ ನಿಂತು ದಾಳಿ ಮಾಡೋದು, ಸ್ಫೋಟಕಗಳನ್ನು ನಿಷ್ಕ್ರಿಯ ಮಾಡೋದು, ಸ್ಟ್ರೆಸ್ ಮ್ಯಾನೇಜ್ ಮಾಡೋದು ಎಲ್ಲ ಟ್ರೈನಿಂಗ್ ಆಗಿರುತ್ತೆ ಇವರಿಗೆ. Kashmir ದಲ್ಲಿ ಸದ್ಯ ಕ್ಲೋಸ್ ಕಾಂಬ್ಯಾಟ್ಗಳು ಹೆಚ್ಚಾಗ್ತಿವೆ. ಉಗ್ರರು ಮನೆಗಳಲ್ಲಿ ಬಚ್ಚಿಟ್ಟುಕೊಂಡು ದಾಳಿ ಮಾಡೋದು ಜಾಸ್ತಿ ಆಗ್ತಾ ಇದೆ. ಅದರಲ್ಲೂ ನಾಗರಿಕರನ್ನ ಗುರಾಣಿಯಂತೆ ಬಳಸಿಕೊಂಡು ಉಗ್ರರು ದಾಳಿಗಳನ್ನ ಮಾಡ್ತಾ ಇದ್ದಾರೆ. ಇತ್ತೀಚೆಗಂತೂ ಜಮ್ಮು Kashmir ದ ಎಂಟು ಜಿಲ್ಲೆಗಳಲ್ಲಿ ಉಗ್ರರು ಮತ್ತೆ ಆಕ್ಟಿವಿಟಿ ಜಾಸ್ತಿ ಮಾಡಿದ್ದಾರೆ. ಈ ವರ್ಷ ಒಂದರಲ್ಲೇ ಮೂವತ್ತೆರಡು ಮಂದಿ ಪ್ರಾಣ ಕಳ್ಕೊಂಡಿದ್ದಾರೆ. ಅದರಲ್ಲಿ ಹದಿನೆಂಟು ಸೈನಿಕರಿದ್ರೆ ಹದಿನಾಲ್ಕು ನಾಗರಿಕರಿದ್ದಾರೆ. ಹದಿಮೂರು ಉಗ್ರಗಾಮಿಗಳನ್ನು ಸೇನೆ ಹೊಡೆದು ಹಾಕಿದೆ. ಈಗಂತೂ ವಲಸಿಗರ ಮೇಲೂ ಟಾರ್ಗೆಟ್ ಮಾಡಿ ದಾಳಿ ಮಾಡ್ತಿದ್ದಾರೆ. ಹೀಗಾಗಿ ಗೃಹ ಇಲಾಖೆ ಹೇಳಿ ಮಾಡಿಸಿದ ಪಡೆಯನ್ನ ಬ್ರಹ್ಮಾಸ್ತ್ರವನ್ನ ಪ್ರಯೋಗ ಮಾಡಿದೆ. ಇಷ್ಟು ದಿನ ಬ್ಲ್ಯಾಕ್ ಕ್ಯಾಟ್ Commandos ಕೇವಲ ತೀರಾ ಹೈ ಪ್ರೈಸ್ ಟಾರ್ಗೆಟ್ಸ್ ಅಂದ್ರೆ ಉಗ್ರರಿಂದ ಅಪಹರಣ, ದೊಡ್ಡ ಭಯೋತ್ಪಾದಕ ದಾಳಿ ಆದಾಗ ಮಾತ್ರ ಬರ್ತಾ ಇದ್ರು. ಆದರೆ ಇತ್ತೀಚೆಗೆ ಇಂಥ ಘಟನೆಗಳು ಜಾಸ್ತಿ ಆಗ್ತಾನೆ ಇಲ್ಲ. ಹಾಗಾಗಿ ಇಂತಹ ಭಯಾನಕ ಅಸ್ತ್ರ ನಮ್ದು ಯೂಸೇ ಆಗದೆ ಸುಮ್ಮನೆ ಇರ್ತಾ ಇತ್ತು. ಮೂರ್ ಮೂರು ವರ್ಷ, ನಾಲ್ಕು ನಾಲ್ಕು ವರ್ಷ ಒಂದು ಗುಂಡು ಹಾರಿಸ್ಲಿಕ್ಕೆ ಅಪಾರ್ಚುನಿಟೀಸೇ ಬರ್ತಾ ಇರಲಿಲ್ಲ ನಮ್ಮ ಕಮಾಂಡೋಗಳಿಗೆ. ಹಾಗಾಗಿ ಇಂತಹ ಅತ್ಯಂತ ಅಮೂಲ್ಯವಾದ ಕಮಾಂಡೋ ಪಡೆಯನ್ನ ಈ ಹೋಗಿ ಹೋಗಿ ವಿ ವಿ ಐ ಪಿಗಳಿಗೆ ಸೆಕ್ಯೂರಿಟಿ ಕೊಡೋಕೆ ಮಾತ್ರ ಬಳಕೆ ಮಾಡೋ ಪರಿಸ್ಥಿತಿ ಇತ್ತು. ಈಗ ದೈನಂದಿನ ಉಗ್ರ ನಿಗ್ರಹ ಕಾರ್ಯಾಚರಣೆಯಲ್ಲಿ ಎನ್ ಎಸ್ ಜಿ ಬಳಸುವ ದೊಡ್ಡ ನಿರ್ಧಾರಕ್ಕೆ ಭಾರತ ಮುಂದಾಗಿದೆ. ದಿನನಿತ್ಯ ಉಗ್ರ ದಾಳಿಗೆ ತುತ್ತಾಗ್ತಿರೋ ಜಮ್ಮು Kashmir ದಲ್ಲಿ ಇವರ ಆಗಮನ ದೊಡ್ಡ ಟರ್ನಿಂಗ್ ಪಾಯಿಂಟ್ ಅಂತ ವಿಶ್ಲೇಷಣೆ ಮಾಡಲಾಗ್ತಿದೆ. ಒಬ್ಬೊಬ್ಬರಾಗಿ ವಿ ವಿ ಐ ಪಿಗಳಿಂದ ಎನ್ ಎಸ್ ಜಿ ರಕ್ಷಣೆಯನ್ನು ವಾಪಸ್ ಪಡೆದು ಅವರಿಗೆ C R P F police ಭದ್ರತೆಯನ್ನ ಕೊಡ್ಲಾಗ್ತಾ ಇದೆ. ಎನ್ ಎಸ್ ಜಿಯನ್ನ ಪೊಲಿಟಿಷಿಯನ್ಸ್ ಕಾಯಕ್ಕಿರೋದಲ್ಲ, ದೇಶ ಕಾಯಕ್ಕಿರೋದು ಅಂತ ಎಲ್ಲಿ ಕಳಿಸ್ಬೇಕೋ ಅಲ್ಲಿಗೆ ಕಳಿಸಲಾಗ್ತಾ ಇದೆ. Thank you so much. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಾಮೆಂಟ್ ಮಾಡಿ ತಿಳಿಸಿ. ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ ಸ್ನೇಹಿತರೆ. ನಮಸ್ತೆ.